ಇನ್ನು ಚಂದ್ರಚಕೋರಿ ಮತ್ತು ಅರಸು ಸಿನಿಮಾಗಳಲ್ಲೆಲ್ಲ ಅಭಿನಯಿಸಿದಂಥ ಅದ್ಭುತವಾದಂತಹ ಆ, ನಟಿ ಇದೀಗ ವಿಧಿವಶರಾಗಿದ್ದಾರೆ. ವಯಸ್ಸಾದ ಕಾಲದಿಂದ ಕೂಡ ಅವರು ಬಳಲ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಇಂಥ ಅದ್ಭುತವಾದ ಕಲಾವಿದೆ ಕನ್ನಡ ಚಿತ್ರರಂಗ ಮತ್ತೆ ಕಳೆದುಕೊಂಡಿದೆ. ಅಷ್ಟೇ ಅಲ್ಲದೆ ಹಿರಿಯ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಸುಮಾರು ಹತ್ತು ವರ್ಷಗಳಿಂದ ಕೂಡ ಹಾಸಿಗೆಯನ್ನು ಹಿಡಿದು ಬಿಟ್ಟಿದ್ರು ಅಂತಲೂ ಕೂಡ ಹೇಳಲಾಗುತ್ತೆ. ಕೇವಲ ಚಂದ್ರಚಕೋರಿ ಮಾತ್ರವಲ್ಲದೆ ಹನಿ ಹನಿ, ಅರಸು ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದಂಥ ಇವರು ಸಾಕಷ್ಟು ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದಂಥ ರೇಣುಕಮ್ಮ ಮುರುಗೋಡ್ ಅವರು ಇದೀಗ ವಿಧಿವಶರಾಗಿರುವಂಥದ್ದು. ಇನ್ನು ರೇಣುಕಮ್ಮ ಮುರುಗೋಡ್ ಅವ್ರನ್ನ ನೀವು ಆ, ಮೂಡಲ ಮನೆ ಅಂತ ಒಂದು ಸೀರಿಯಲ್ ಕೂಡ ಬರ್ತಾ ಇರುತ್ತೆ ಇ ಟಿ ವಿ ಕನ್ನಡ, ಅಲ್ಲೂ ಕೂಡ ನೀವು ನೋಡಿರ್ತೀರ. ಸಾಕಷ್ಟು ಸೀರಿಯಲ್ಗಳಲ್ಲಿ ಅಭಿನಯಿಸಿದಂಥ ರೇಣುಕಮ್ಮ ಮುರುಗೋಡ್ ಅವರು ಇದೀಗ ಆ, ಕೊನೆ ಸೆಳೆದಿದ್ದಾರೆ. ಸುಮಾರು ಹತ್ತು ವರ್ಷಗಳನ್ನು ಕೂಡ ಹಾಸಿಗೆ ಇಡ್ತಿದ್ರು ಅಂತಲೂ ಕೂಡ ಹೇಳಲಾಗುತ್ತೆ. ಈಗ ನೀವು ನೋಡ್ತಿರೋ ಫೋಟೋ ಅವರು ಈಗ ಈ ಸ್ಥಿತಿಯಲ್ಲಿ ಇದ್ರು ಅಂತಲೂ ಕೂಡ ಹೇಳ್ಬೋದು. ಇಂಥ ಆ, ನಟಿ ಸಾಕಷ್ಟು ಸಿನಿಮಾಗಳಲ್ಲಿ ಹಿರಿಯ ಕಲಾವಿದೆಯಾಗಿ ಅಭಿನಯಿಸಿದಂಥ ಈ ನಟಿ ಇದೀಗ ವಿಧಿವಶರಾಗಿರುವಂಥದ್ದು. ಇನ್ನು ಅರಸು ಸಿನಿಮಾದಲ್ಲಿ ಕೂಡ ಪುನೀತ್ ರಾಜ್ಕುಮಾರ್ ಅವರ ಜೊತೆ ಕೂಡ ಅಭಿನಯಿಸುತ್ತಾರೆ. ಅಲ್ಲಿ ಹಣ್ಣಿನ ಅಂಗಡಿ ಇಟ್ಕೊಂಡಿರುವಂಥ ಒಂದು ಪಾತ್ರದಲ್ಲಿ ಈ ಅಜ್ಜಿ ಅಭಿನಯ ಮಾಡಿರ್ತಾರೆ. ಇಂಥ ಅದ್ಭುತವಾದಂಥ ನಟಿ ಇದೀಗ ವಿಧಿವಶರಾಗಿದ್ದಾರೆ. ನೀವು ಕೂಡ ಈ ನಟಿ ನೋಡಿದರೆ ಖಂಡಿತ ಕಮೆಂಟ್ ಸೆಕ್ಷನ್ ಓಂ ಶಾಂತಿ.